ಇವಾಗ ನಿಮ್ Santosh Lad ಸರ್ ಸಪೋರ್ಟ್ ಮಾಡಿದಾರಲ್ಲ, ಡೆಫಿನೆಟ್ಲಿ ನೀವು ಜೀವನದಲ್ಲಿ ಏನೋ ಒಂದು ಸಾಧಿಸ್ತೀರಾ.
ಭರವಸೆನೇ ಕಳ್ಕೊಂಡಿರೋ ಬದುಕಲ್ಲಿ ಏನೋ ಒಂಥರ ಭರವಸೆ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ.
ನಮಸ್ಕಾರ, Santosh Lad Foundation ಕಚೇರಿಗೆ ಇವತ್ತು ರಾಯಚೂರಿನ ಹುಡುಗಿ ಕೆ ಯು ಡಿಯಲ್ಲಿ ಧಾರವಾಡ ಯೂನಿವರ್ಸಿಟಿಯಲ್ಲಿ ಎಂ ಎ ವ್ಯಾಸಂಗವನ್ನು ಮಾಡ್ತಾ ಇರುವಂಥ ವಿದ್ಯಾರ್ಥಿನಿ ಅವರಿಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಬನ್ನಿ, ಅವ್ರಿಗೆ ಏನೆಲ್ಲ ಸಮಸ್ಯೆಗಳಿದಾವೆ ಅಂತ ಅವರನ್ನೇ ಕೇಳಿ ತಿಳಿದುಕೊಳ್ಳೋಣ. ನಿಮಗೆ ಬಾಲ್ಯದಲ್ಲಿ ಬಹಳಷ್ಟು ಕನಸುಗಳಿದ್ವು, ಆದ ಕನಸುಗಳೆಲ್ಲ ನುಚ್ಚು ನೂರಾದ್ವು.
ತುಂಬ ಖುಷಿ ಆಗುತ್ತೆ ಸರ್. ಯಾಕಂದರೆ ಡಿಸ್ಕನೆಕ್ಟ್ ಮಾಡಬೇಕು, ಆಯ್ತಪ್ಪ ಮುಗೀತು, ಇಲ್ಲಿವರೆಗೂ ಏನೋ ಬಂದ್ಬಿಟ್ಟೆ, ನೀನು ಕಂಟಿನ್ಯೂ ಮಾಡೋದಾಗಲ್ಲ ಅಂತ ತುಂಬ ನೊಂದ್ಕೊಂಡೆ. ಏನೋ ಒಂದು ಭರವಸೆ ಬಂತು ಸರ್, ಮಾಡ್ತೀನಂತ ತುಂಬ ಖುಷಿ ಆಯಿತು.
ಮನೇಲಿ ಎಷ್ಟು ಜನ ಇರೋದು?
ನಾವು ಮೂರು ಜನ ಇದ್ದೀವಿ.
ನಿಮ್ಮ ಅವ್ವ ಏನು ಮಾಡ್ತಾರೆ?
ಅವರು ಹೊಲಕ್ಕೆ ನಮ್ಮದು ಇದಿದೆ, ಜಮೀನಿದೆ, ಅದು ನೋಡ್ಕೊಂಡು ಹೋಗ್ತಾರೆ.
ಅಪ್ಪಾರ?
ಅಪ್ಪ ಇಲ್ಲ.
ಮತ್ತು ಮನೆಗೆ ಆದಾಯ ಹೆಂಗೆ ಬರುತ್ತೆ ನಿಮಗೆ?
ಅದೇ ನಮ್ಮಮ್ಮ ಕೂಲಿ ಕೆಲಸ ಮಾಡೀನಿ,
ಬರೀ ಕೂಲಿ ಕೆಲಸದ ಮೇಲೇ ಮನೆ ನಡೆಯೋದಾ?
ಹ್ಞೂ ಸಾಲ ಗೀಲ ಮಾಡಿ ಓದಿಸಿದ್ದಾರೆ.
ನೀವು ಎಷ್ಟನೇ ಸ್ಟ್ಯಾಂಡರ್ಡ್ ಇದ್ದಾಗ ನಿಮ್ಮ ತಂದೆಯವರು?
ಅಂದರೆ ನಮ್ಮಮ್ಮ ಸೆಕೆಂಡ್ ಮದುವೆ ಆಗಿ ಹೋದರು. ಅವ್ರ ಕಡೆಯಿಂದ ನಮಗೇನು ಸಪೋರ್ಟಿವ್ ಇಲ್ಲ. ಅವ್ರು ಎದುರುಗಡೆ ಇದ್ದಾಗನೇ ಆ ಥರ ನಮ್ಮನ್ನ ಅವರೇ ಮಾತಾಡ್ಸಿಲ್ಲ ಅಂದರೆ ನಮಗೂ ಒಂದೇ ಮನೆ ಪಕ್ಕನೇ ಇರೋದು, ಅವ್ರು ನಮ್ಮನ್ನು ಮಾತಾಡ್ಸಲ್ಲ ಅಷ್ಟೆ.
ಅಂದರೆ ಒಂದೇ ಊರಲ್ಲಿರೋದ ನಿಮ್ಮ ತಂದೆಯವರು? ಅನ್ಸುತ್ತೆ.
ಅವರು ಫಸ್ಟ್ನೇ ಅವರು ಈಗ ಮಾಡ್ಕೊಂಡಿದ್ರಲ್ಲ, ಅವರು ಮಾತಾಡ್ಸೋಕೆ ಬಿಡಲ್ಲ. ಹಾಗಾಗಿ
ಈಗ ನಿಮ್ಮ ಮಮ್ಮಿಯವ್ರು ಸೆಕೆಂಡ್ ಮ್ಯಾರೇಜಾ ಅಥವಾ ಅವ್ರದ್ದು ಸೆಕೆಂಡ್ ಮ್ಯಾರೇಜ್?
ಅವರು ಬಿಟ್ಟೋದ್ರಂತ ನಮ್ಮಪ್ಪ ನಮ್ಮ ಮಮ್ಮಿಯವ್ರು ಮಾಡ್ಕೊಂಬಂದರು.
ಅಂದರೆ ಫಸ್ಟ್ ಮ್ಯಾರೇಜ್ ಆಗಿದ್ದು ನಿಮ್ಮ ತಂದೆಯವರು ಬೇರೆ ಹುಡುಗಿನ, ಬೇರೆ ಹೆಣ್ಮಗಳನ್ನ, ಆಮೇಲೆ ನಿಮ್ಮ ಮಮ್ಮಿ.
ಹಾಂ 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 ಅವಳು ಒಲ್ಲೆ ಅಂತೇಳಿ ಬಿಟ್ಟು ಹೋದಾಗ ನಮ್ಮ ಮಮ್ಮಿಯವ್ರು ಮಾಡ್ಕೊಂಬಂದಿರೋದು.
ಓಕೆ,
ರಿಟರ್ನ್ಸ್ ನಮ್ಮ ಮಮ್ಮಿ ನನ್ನ ಡೆಲಿವರಿ ಟೈಮ್ ಹೋದಾಗ ಒಳ್ಳೆ ಅವ್ರು ಬಂದಿದ್ದಾರೆ. ಅಂದರೆ ಈ ಕಡೆ ಈಗ ನಾ
ಇವಾಗ ನಿಮ್ಮ Santosh Lad ಸರ್ ಸಪೋರ್ಟ್ ಮಾಡಿದಾರಲ್ಲ, ಡೆಫಿನೆಟ್ಲಿ ನೀವು ಜೀವನದಲ್ಲಿ ಏನೋ ಒಂದು ಸಾಧಿಸ್ತೀರಾ.
ಸರ್ ನಮಗೆ ಎಚ್ ಒ ಡಿ ಅವ್ರು ಇನ್ಫಾರ್ಮ್ ಮಾಡಿದ್ರು ಸರ್, ನಾನು ಡಿಸ್ಕನೆಕ್ಟ್ ಮಾಡ್ತೀನಿ, ನನ್ನಿಂದ ಆಗಲ್ಲ, ಫೈನಾನ್ಸಿಯಲ್ ನನಗೆ ಈ ಫೀಸ್ ತುಂಬ ಅನಾದೃಷ್ಟ ನಮಗೆ ಭಾಳ ಬರುತ್ತೆ ಫೀಸು, ನನ್ನಿಂದ ಆಗ್ತಾಯಿಲ್ಲ ಸರ್, ಇಲ್ಲಿವರೆಗೂ ಬಂದೆ, ಇನ್ನು ಮುಂದೆ ನನಗೆ ಎಜುಕೇಷನ್ ಕಂಟಿನ್ಯೂ ಮಾಡ್ದೆ. ಇಲ್ಲಮ್ಮ ಈ ಥರ ಫೌಂಡೇಶನ್ ಇದೆ, ಹೆಲ್ಪ್ ತಗೋ, ಯಾಕೆ ಡಿಸ್ಕನೆಕ್ಟ್ ಮಾಡ್ತೀಯಾ, ಇದೊಂದು ವರ್ಷ ಮುಗಿಸ್ಬಿಟ್ಟು ಅಂತ ಇನ್ನೊಂದು ವರ್ಷ ನಿಂಗೆ ಕಷ್ಟ ಅಲ್ಲ, ಹೆಲ್ಪ್ ಮಾಡೇ ಮಾಡ್ತಾರೆ, ಅಲ್ಲಿ ಹೋಗು ಅಂತ ಕಳಿಸಿದ್ರು. ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಹೋದ ತಕ್ಷಣ ಏನಾಯ್ತಮ್ಮ ಅಂತಂದ್ರೆ ಈ ಥರ ಎಜ್ ಫೀಸ್ ಪ್ರಾಬ್ಲಮ್ ಇದೆ ಅನ್ನ, ನಾನು ಖಂಡಿತ ಸಪೋರ್ಟ್ ಮಾಡ್ತೀನಮ್ಮ, ಚೆನ್ನಾಗಿ ಓದು ಅಂತ ಹೇಳಿದರು sir.
Santosh Lad sir foundation ಕಡೆಯಿಂದ ನಿಮಗೆ ಧನ ಸಹಾಯವನ್ನು ಮಾಡ್ತಾ ಇದ್ದೀವಿ. ನೀವು ಅನ್ಕೊಂಡಿರೋ ಕನಸು ಸಕ್ಸಸ್ ಆಗಲಿ.
ತುಂಬ ಖುಷಿ ಆಗುತ್ತೆ ಸರ್. ಯಾಕಂದರೆ ಡಿಸ್ಕನೆಕ್ಟ್ ಮಾಡಬೇಕು, ಆಯ್ತಪ್ಪ ಮುಗೀತು, ಇಲ್ಲಿವರೆಗೂ ಏನೋ ಬಂದ್ಬಿಟ್ಟೆ, ನೀನು ಕಂಟಿನ್ಯೂ ಮಾಡೋದಾಗಲ್ಲ ಅಂತ ತುಂಬ ನೊಂದ್ಕೊಂಡೆ. ಏನೋ ಒಂದು ಭರವಸೆ ಬಂತು ಸರ್, ಮಾಡ್ತೀನಂತ ತುಂಬ ಖುಷಿ ಆಯಿತು.
ತುಂಬ ಹೃದಯದ ಧನ್ಯವಾದ. ಯಾಕಂದರೆ ನಮ್ಮಂಥ ಎಷ್ಟೋ ಬಡ ಹೆಣ್ಮಕ್ಳಿಗೆ ಸಹಾಯ ಮಾಡ್ತಿದ್ದಾರೆ ಅವರು. ಋಣಕ್ಕೆ ಯಾವತ್ತೂ ಚಿರಋಣಿ. ಇದೇ ಥರ ಮಾಡ್ಕೊಂಡು ಹೋಗಲಿ. ಭರವಸೆನೇ ಕಳ್ಕೊಂಡಿರೋ ಬದುಕಲ್ಲಿ ಏನೋ ಒಂಥರ ಭರವಸೆ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ.